Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ jeeva ತನ್ನನ್ನು ತಾನು ಮರೆತು ರಚನಾನ ಕಡೆ ನೋಡ್ತಾ ಇರ್ತಾನೆ. rachana ಹೂವು ಮುಟ್ಕೊತಾ ಇರ್ತಾಳೆ. ಆಗ rachana ಹಿಂತಿರುಗಿಬಿಟ್ಟು ಕೇಳ್ತಾಳೆ, ಏನಾಯಿತು, ಯಾಕೆ ಹಾಗೆ ನೋಡ್ತಾ ಇದ್ದೀರಾ ಅಂತ ಕೇಳಿದಾಗ jeeva ಹೇಳ್ತಾನೆ, ಈ ಅಯಸ್ಕಾಂತ ಇದೆಯಲ್ಲ ಅದು ಹೇಗೆ ಕಬ್ಬಣನ ಅಂಟ್ಕೊಳ್ಳುತ್ತೋ ಹಾಗೆ ನಿಮ್ಮನ್ನು ನೋಡಿದರೆ ನನ್ನ ಮನಸ್ಸು ಹಾಗೆ ಮಾಡ್ತಾಯಿದೆ ಅಂತ ಹೇಳ್ತಾನೆ. ಓ ಹೌದಾ, ಹಂಗಾ ಅಂತ ಅವಳು rachana ಹೇಳ್ತಾಳೆ. ಇಬ್ಬರು ಒಬ್ರಿಗೊಬ್ರು ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ನಗು ಸೌಂಡ್ ಕೇಳಿಸ್ತಾ ಇರುತ್ತೆ. ಆ ನಗು ಸೌಂಡ್ ಕೇಳಿದ jeeva ಹೇಳ್ತಾನೆ, ಇದು ಅಂತೂ ಅಮ್ಮಂದಂತೂ ನಗು ಸೌಂಡಲ್ಲ, ಏನಿಲ್ಲ ಅಂದ್ರೆ ಒಂದು 13-14 ವರ್ಷದ ಹುಡುಗಿದ ನಗು ಸೌಂಡ್ ಕೇಳಿಸ್ದಂಗೆ ಕೇಳಿಸ್ತಾ ಇದೆ ಅಂತ jeeva ಹೇಳ್ತಾನೆ. ಸರಿ ನಡೀರಿ, ಇವತ್ತು ಏನೇ ಆಗಿರಲಿ ಅದು ಯಾರ ನಗು ಏನು ಅಂತ ಕಂಡುಹಿಡಿಯೋಣ. ಈ ಕಡೆ ದೇವಿ ನೋಡಿದರೆ ಪದ್ಮಜ ರೂಮ್ನಾಗ ಹೋಗಿ ಆ ಗೊಂಬೆಯಲ್ಲಿ ನಗೋ ಸೌಂಡನ್ನ ಹಚ್ಚಿರ್ತಾಳೆ. ಆ ನಗೋ ಸೌಂಡ್ ಕೇಳಿಸ್ಕೊಂತ ಪದ್ಮಜ ಅವರಿಗೆ ಗಾಬರಿಯಾಗಿ ಅಳ್ತಾ ಇರ್ತಾರೆ. ಈ ಕಡೆ ನೋಡಿದರೆ ಕೃಷ್ಣ ಹತ್ರ ಆ ಗೊಂಬೆ ಬಂದು ಚೀಟಿನ ಎಸ್ದು ಕೃಷ್ಣ ಕೃಷ್ಣ ಅಂತ ಕರೆಯುತ್ತೆ. ಆಗ ಕೃಷ್ಣನಿಗೆ ಎಚ್ಚರ ಆಗುತ್ತೆ. ಕೃಷ್ಣ ಬಾಯಿಲ್ಲಿ ಅಂತ ಕರೆಯುತ್ತೆ. ಈ ಕಡೆ ನೋಡಿದರೆ ಪದ್ಮಜ ಎಷ್ಟು ಅಳ್ತಾ ಇರ್ತಾಳೆ, ಆದರೆ ದೇವಿ ನೋಡಿದರೆ ಒಂಥರ ವಿಕಾರವಾಗಿ ರಿಲ್ಯಾಕ್ಸ್ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಮತ್ತೆ ಇಲ್ಲಿ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ಮಲಗಿದ್ದವಳನ್ನ ಮತ್ತೆ ಬಿಡೋದಿಲ್ಲ. ಆವಾಗ ಕೃಷ್ಣ ಎಚ್ಚರ ಆಗುತ್ತೆ. ಎಚ್ಚರಾಗಿ ಎದ್ದು ಕೂತ್ಕೊಂಡಾಗ ಕೃಷ್ಣ ಬಾಯಿಲ್ಲಿ ಅಂತ ಕೂಗುತ್ತೆ ಅದು ಗೊಂಬೆ. ಆಗ ಕೃಷ್ಣನಿಗೆ ಶಾಕಾಗಿ ನಾನು ಬರಲ್ಲ ನಾನು ಬರಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಆಗ ಗೊಂಬೆ ಹಿಂದೆ ಹೊಗೆ ಎಲ್ಲ ತುಂಬ್ಕೊಂಬಿಡುತ್ತೆ. ಆ ಹೊಗೆನ ನೋಡಿ ಕೃಷ್ಣನಿಗೆ ಶಾಕಾಗಿ ಬೇಬಿ ಅಂತ ಜೋರಾಗಿ ಕಿರ್ಚ್ಬಿಟ್ಟು ತಲೆ ಸುತ್ತ ಬಂದ್ಬಿಡುತ್ತೆ ಅವಳಿಗೆ. ಹಾಗೆ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ. ಆ ಗೊಂಬೆ ವಾಪಸ್ ಹೊರಟೋಗುತ್ತೆ. ಕೃಷ್ಣ ಕಿರ್ಚಿದ ಸೌಂಡಿಗೆ ರಚನನ್ಗೆ ಹಾಗೆ ಜೀವನ್ಗೆ ಕೃಷ್ಣ ಅಲ್ಲ ಕಿರಿಸ್ತಾ ಇರೋದು, ಏನಾಯಿತು ಅಂತ jeeva ಅಲ್ಲಿಂದ ಹೋಗ್ತಾನೆ. ರಚನಾನು ಹೋಗುವಷ್ಟರಲ್ಲಿ ಮಧ್ಯಾಹ್ನ ಆ್ಯಕ್ಟ್ ಮಾಡಿದ್ಲಲ್ಲ ಆ ಥರ ಏನಾದ್ರು ಆ್ಯಕ್ಟ್ ಮಾಡ್ತಾ ಇರ್ಬೋದೋ ಏನೋ ಅಂತ ಅವಳು ಹೋಗೋದಿಲ್ಲ. ಪದ್ಮಜ ಅವ್ರ ರೂಮ್ ಹತ್ರ ಬಂದ್ಬಿಟ್ಟು, ಅತ್ತೆ ಅತ್ತೆ ನಿಮ್ಗೆ ಏನಾದರೂ ತೊಂದರೆನಾ ಹೇಳಿ, ಏನಾದರೂ ತೊಂದರೆ ಆದರೆ ನಿಮ್ಮ ಪ್ರಾಬ್ಲಮ್ ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾಳೆ rachana. ಆಗ ಇಲ್ಲಿ ಒಳಗಡೆ ಇರೋ ದೇವಿಗೆ ಗಾಬರಿ ಆಗುತ್ತೆ. ಈಗ ಏನಾದರೂ ಮಾಡಿ ಇವಳು ಒಳಗಡೆ ಬರ್ತಾಳೋ ಏನೋ ಅಂತ ಅಂದ್ಕೊಂಡು ಡೋರ್ ಕಡೆ ನೋಡ್ತಾ ಇಂಜೆಕ್ಷನ್ ತೊಗೊತಾಳೆ ದೇವಿ. ಹೊರಗಡೆಯಿಂದ rachana, ಅತ್ತೆ ಹೇಳಿ ಅತ್ತೆ ಪ್ಲೀಸ್, ಏನಾರು ಪ್ರಾಬ್ಲಮ್ ಇದ್ದರೆ ಹೇಳಿ, ಯಾಕೆ ಅಳ್ತಾ ಇದ್ದೀರಾ, ಏನು ಪ್ರಾಬ್ಲಮ್ಮು ಅಂತ ಅಲ್ಲಿ ಹೊರಗಡೆಯಿಂದ ಕೇಳ್ತಾ ಇರ್ತಾಳೆ. ಇಲ್ಲಿ ಪದ್ಮಜ ಅಳ್ತಾ ಇರ್ತಾಳೆ. ಅವಳಿಗೆ ಸುಮ್ಮನೆ ಆಗುವಂತ ಅವಳನ್ನ ಹೆದರ್ಸ್ತಾಳೆ. ಆವಾಗ ಪದ್ಮಜ ಅವರು ಸುಮ್ಮನೆ ಆಗಿಬಿಡ್ತಾರೆ. ದೇವಿ ಕೈಯಲ್ಲಿ ಇಂಜೆಕ್ಷನ್ ಇರುತ್ತೆ. ಆ ಇಂಜೆಕ್ಷನ್ನ ತೊಗೊಂಡು ಪದ್ಮಜ ಅವ್ರಿಗೆ ಚುಚ್ಬಿಡ್ತಾಳೆ. ಅವ್ರು ಬೇಡ ಅಂದ್ರೂ ನೀವು ಕೇಳೋದೇ ಇಲ್ಲ, ಚುಚ್ಬಿಡ್ತಾಳೆ. ಅವ್ರಿಗೆ ಬಾಯಿ ಬಿಗಿ ಹಿಡ್ಕೊಂಡು ಹಾಗೆ ಎಚ್ಚರ ತಪ್ಪಿ ಕೆಳಗಡೆ ಬಿದ್ದುಬಿಡ್ತಾರೆ. ಸುಮ್ಮನೆ ಕುಂತ್ಕೊಂಡ್ಬಿಡ್ತಾಳೆ ದೇವಿ. ಇಂಜೆಕ್ಷನ್ ಎಲ್ಲ ಮಾಡಾದ್ಮೇಲೆ ಪದ್ಮಜ ಅವ್ರಿಗೆ ತಲೆ ಸುತ್ತು ಬಂದು ಕೆಳಗಡೆ ಬಿದ್ದು ಹೋಗ್ಬಿಡ್ತಾರೆ. ಹಾಗೆ ಕೆಳಗಡೆ ಕುತ್ಕೊಂಡು ಇನ್ನೇನು ರೂಪಿಣಿ ಬರ್ತಾಳೋ ಇಲ್ಲೋ ಅಂತ ಗಾಬರಿಲಿ ವೇಟ್ ಮಾಡ್ತಾರೆ. ಇಲ್ಲಿ jeeva ಓಡ್ ಬಂದು, ಬೇಬಿ ಏನಾಯಿತು ಹೇಳು ಬೇಬಿ, ಬೇಬಿ ಹೇಳು ಅಂತ ಅವಳ ಮುಖದ ಮೇಲೆ ನೀರೆಲ್ಲ ಹಾಕಿ ಎಚ್ಚರ ಮಾಡೋಕ್ಕೆ ನೋಡ್ತಾನೆ. ಆಗ ಇಲ್ಲಿ ರಚನನಿಗೆ ಇವ್ರು ಯಾಕೆ ಇಷ್ಟು ಕಿರಿಸ್ತಾ ಇದ್ದಾರೆ, ಹಾಗಾದರೆ ಕೃಷ್ಣಗೆ ಏನಾದರೂ ಆಗೋಯ್ತಾ, ಅವಳು ಆ್ಯಕ್ಟ್ ಮಾಡ್ತಾ ಇಲ್ವಾ, ಹಾಗಾದರೆ ಏನಾಯಿತು ಅಂತ ಅಲ್ಲಿಂದ ಓಡೋಕೆ ಶುರು ಮಾಡ್ತಾಳೆ. ಅವಳು ಹೋಗಿದ ತಕ್ಷಣ ಈ ಕಡೆ ದೇವಿಗೆ ಗಾಬರಿ ಆಗೋಕ್ಕೆ ಶುರುವಾಗುತ್ತೆ, ಹೊರಗಡೆ ಇದ್ದಾಳೋ ಹೋಗಿದ್ದಾಳೋ ಅಂತಂದು. ಅದೇ ಟೈಮಿಗೆ ರೂಪ ಬಂದು ಡೋರ್ ಲಾಕ್ ಮಾಡ್ತಾಳೆ. ತೆಗೆದ ಮೇಲೆ ಅವಳಿಗೆ ಇವಳೇ ರೂಪಿಣಿ ಬಂದಾಳಂತ ಖುಷಿಯಾಗಿ ಹೊರಗಡೆ ಬರ್ತಾಳೆ. ಅಮ್ಮವರೇ, rachana ಅಮ್ಮವರು ಹಾಗೆ jeeva ಚಿಕ್ಕಪ್ಪವರು ಬಂದಿದ್ದರು ಇಲ್ಲಿಗೆ. ಅವ್ರು ಬಂದಿದ್ದು ನೋಡಿ ನಾನು ಕೃಷ್ಣನ ರೂಮಿಗೆ ಹೋಗಿ ಗೊಂಬೆ ಬಿಟ್ಟು ಹೊಗೆ ಬಿಟ್ಬಿಟ್ಟೆ, ಹಾಗಾಗಿ ಅವ್ರು ಅಲ್ಲಿಗೆ ಹೋದರು ಅಂತ ಹೇಳ್ತಾಳೆ ರೂಪಿಣಿ. ಹಾಗೆ ಹೇಳಿದಾಗ ದೇವಿಗೆ ಸಮಾಧಾನ ಆಗಿ ಸರಿ ನಡಿ ಇಲ್ಲಿಂದ ಹೋಗೋಣ ಅಂತ ಹೇಳಿ ರೂಪಿಣಿನ ಹಾಗೆ ದೇವಿ ಇಬ್ಬರು ಹೋಗ್ಬಿಡ್ತಾರೆ. ಇಲ್ಲಿ ಕೃಷ್ಣನ ಎಷ್ಟು ಎಬ್ಸಿದ್ರೂ ಎದ್ದೇಳೋದಿಲ್ಲ. ಆಗ ಬಾಲ ಅಲ್ಲಿಗೆ ಬರ್ತಾನೆ. ಏನಾಯಿತು ಕೃಷ್ಣನಿಗೆ ಏನಾಯಿತು ಅಂತ ಕೇಳ್ತಾನೆ ಬಾಲ. ಆಗ jeeva ಹೇಳ್ತಾನೆ, ಅಮ್ಮನ ರೂಮಲ್ಲಿ ಅಳೋ ಸೌಂಡ್ ಬಂತು, ಹಾಗಾಗಿ ನಾನು rachana ಅಲ್ಲಿಗೆ ಹೋದ್ವಿ. ಅಷ್ಟರಲ್ಲಿ ಕೃಷ್ಣ ಜೋರಾಗಿ ಕಿರ್ಚ್ಕೊಂಡ್ರ ಶಬ್ದ ಕೇಳಿಸ್ತು, ಹಾಗಾಗಿ ಓಡಿ ಬಂದೆ. ಅಷ್ಟರಲ್ಲಿ ಎಚ್ಚರ ತಪ್ಪಿದಾಳೆ, ಏನು ಮಾಡ್ರು ಹೇಳ್ತಾ ಇಲ್ಲ ಅಂತ ಹೇಳಿದಾಗ, ಒಬ್ಬಳೇ ಅದು ಹೇಗೆ ಬಿಟ್ಟು ಹೋಗ್ತಿರೋ, ನಿಮಗೆ ಗೊತ್ತಾಗಲ್ವಾ, ಅವಳ ಜೊತೆ ಇರ್ಬೇಕನ್ಸಲ್ವಾ ನಿಮಗೆ ಅಂಥೇಳಿ ಕೃಷ್ಣ ಕೃಷ್ಣ ಅಂತ ಕೂಗೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ rachana ಬರ್ತಾಳೆ. rachana ಬರೋ ಟೈಮಲ್ಲಿ ಗೊಂಬೆ ಅಡ್ಡ ಆಗಿ ಅವಳನ್ನ rachana ಅಂತ ಕೂಗ್ದಾಗುತ್ತೆ. rachana ಅಲ್ಲಿಂದ ಗಾಬರಿಂದ ಓಡೋಕ್ಕೆ ಶುರು ಮಾಡ್ತಾಳೆ. ಅವಳು ಓಡೋದ ಕಡೆ ಎಲ್ಲ ಗೊಂಬೆ ಬಂದು rachana rachana ಅಂಥೇಳಿ ಕೈಯಲ್ಲಿ ಚಾಕು ತೊಗೊಂಡು ಅವಳಿಗೆ ಚುಚ್ಚಿದ ಥರ ಕನಸು ಕೃಷ್ಣನಿಗೆ ಬಿದ್ದುಬಿಡುತ್ತೆ. ಕೃಷ್ಣ ಜೋರಾಗಿ ಅಮ್ಮ ಅಂತ ಕಿರ್ಚಿ ಎದ್ಬಿಡ್ತಾಳೆ. ಅಷ್ಟರಲ್ಲಿ rachana ಅವಳ ಹತ್ರ ಬರ್ತಾಳೆ. rachana ಬರ್ತಿದ್ದಾಗೆ, ಅಮ್ಮ ನಿಮಗೇನೂ ಆಗಿಲ್ವಾ, ಏನೂ ಆಗಿಲ್ವಾ ಅಂತ ಕೃಷ್ಣ ಕೇಳಿದಾಗ, ಇಲ್ಲ ಮಗಳೇ ನನಗೇನೂ ಆಗಿಲ್ಲ ಅಂತ rachana ಹೇಳ್ತಾಳೆ. ಅಮ್ಮ ನನ್ನ ಕನಸಲ್ಲಿ ಆ ಗೊಂಬೆ ಬಂದು ನಿಮ್ಮನ್ನು ಅಟ್ಟಾಡ್ಸ್ಕೊಂಡು ಚಾಕುಯಿಂದ ಚುಚ್ಬಿಡ್ತು, ನಿಮಗೇನೂ ಆಗಿಲ್ವಾ, ಏನೂ ಆಗಿಲ್ವಾ ಅಂತ ಕೇಳಿದಾಗ, ಇಲ್ಲ ಕಂದಮ್ಮ ನನಗೇನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ rachana ಹೇಳ್ತಾಳೆ. ಆಗ jeeva ಕೇಳ್ತಾನೆ, ಬೇಬಿ ಯಾಕೆ ಹೆದ್ರುಕೊಂಡಿದ್ದೆ, ಏನಾಯಿತು ಅಂತ ಕೇಳಿದಾಗ, ಬೇಬಿ ನಿಜವಾಗ್ಲೂ ಗೊಂಬೆ ಬಂದಿತ್ತು, ಆ ಗೊಂಬೆ ಬಂದು ಕೃಷ್ಣ ಅಂತ ಕರೀತು, ಆಮೇಲೆ ಅದ್ರ ಹಿಂದೆ ಎಲ್ಲ ಹೊಗೆ ತುಂಬ್ಕೊಂಡಿತ್ತು, ಅದನ್ನು ನೋಡಿ ನನಗೆ ತಲೆ ಚಕ್ಕರ್ ಬಂದು ಬಿದ್ದುಬಿಟ್ಟೆ ಬೇಬಿ, ಹಾಗೆ ಮಲ್ಕೊಂಬಿಟ್ಟೆ ಅಂತ ಕೃಷ್ಣ ಹೇಳ್ತಾಳೆ. ಅದಕ್ಕೆ jeeva ಹೇಳ್ತಾನೆ, ನೋಡು ಬೇಬಿ ಇಲ್ಲಿ ಯಾವುದು ಹೊಗೆ ಇಲ್ಲ ಏನಿಲ್ಲ, ಆರಾಮಾಗಿದೆ, ನೀನೆಲ್ಲೋ ಭ್ರಮೇಲಿದ್ದೀಯಾ, ನಿದ್ದೆಲಿ ಕನ್ಸ್ಕೊಂಡಿರ್ತೀಯ ಅಂತ ಹೇಳಿದಾಗ ಬಾಲ ಕೃಷ್ಣ ಹೇಳ್ತಾರೆ, ಇಲ್ಲ ನಿಜವಾಗ್ಲೂ ಬಂದಿತ್ತು, ಅದು ಅಲ್ಲೇ ಇತ್ತು, ಅದು ಕೃಷ್ಣ ಅಂತ ಕರೀತು ನನ್ನ ಅಂತ ಅವಳು ಕೃಷ್ಣ ಹೇಳೋಕ್ಕೆ ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲಿ rachana ಹೇಳ್ತಾಳೆ, ಓಕೆ ಓಕೆ it's okay, ಪರವಾಗಿಲ್ಲ, ನೀನು ಮಲಗು ಅಂತ ಹೇಳಿ ಅವಳನ್ನ ರಿಲ್ಯಾಕ್ಸ್ ಮಾಡಿಸಿ ಮಲಗಿಸ್ತಾಳೆ.
jeeva ಹೇಳ್ತಾನೆ, ಇದ್ಯಾವುದೋ ಇದು ಗೊಂಬೆ ನನ್ನ ಮಗಳಿಗೆ ತುಂಬ ಕಾಟ ಕೊಡ್ತಾ ಇದೆ, ಆ ಗೊಂಬೆನ ಹೇಗಾದರೂ ಮಾಡಿ ಕಂಡುಹಿಡಿಬೇಕು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಇದು ಬೇಕಂತಾನೆ ಯಾರೋ ಗೊಂಬೆನ ಇಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ jeeva, ಅದು ಯಾರು ಅಂತ ಕಂಡುಹಿಡಿಬೇಕು ಅಂತ ಬಾಲ ಹೇಳಿದಾಗ rachana ಹೇಳ್ತಾಳೆ, ಅದು ಹೇಗೆ ಕಂಡುಹಿಡಿಯೋದು ಬಾಲ, ಯಾರಿರ್ಬೋದು, ಈ ರಾಣಾ ಕಪಿಲ್ ಏನಾದರೂ ಇರ್ಬೋದಾ ಅಂತ ಕೇಳಿದಾಗ jeeva ಹೇಳ್ತಾನೆ, ಆ ಥರ ಚೀಪ್ ಮೆಂಟಾಲಿಟಿ ಅವ್ರಿಗಿಲ್ಲ, ಆದ್ರೂ ಬಾಲ ನೀನು ಅವ್ರ ಮೇಲೆ ಒಂದು ಕಣ್ಣಿಟ್ಟಿರು ಅಂತ jeeva ಬಾಲನಿಗೆ ಹೇಳ್ತಾನೆ. ಸರಿ, ತಡರಾತ್ರಿ ಆಗಿದೆ, ಹೋಗಿ ಮಲ್ಕೋ ಬಾಲ ನೀನು ಅಂತ jeeva ಹೇಳಿ ಕಳಿಸಿ ಆಮೇಲೆ ಎಲ್ಲರೂ ಮಲ್ಕೊತಾರೆ. ರಚನಾನಿಗೆ ನಿದ್ದೆನೇ ಬರೋದಿಲ್ಲ. ಪದ್ಮಜ ಅವ್ರು ಚೀಟಿ ಬರೆದಿರೋದನ್ನ ನೆನ್ಪು ಮಾಡಿಕೊಂಡು ನಿಧಾನಕ್ಕೆ ಕಬೋರ್ಡಲ್ಲಿರೋ ಕೀನ, ಡೂಪ್ಲಿಕೇಟ್ ಕೀನ ತೊಗೊಂಡು ಪದ್ಮಜ ಅವ್ರ ರೂಮ್ಗೆ ಹೋಗ್ತಾಳೆ. ಹೋಗಿ ನಿಧಾನಕ್ಕೆ ಯಾರಿಗೂ ಕಾಣದ ಹಾಗೆ ಓಪನ್ ಮಾಡಿ ಒಳಗಡೆ ಹೋಗ್ತಾಳೆ. rachana ಒಳಗಡೆ ಹೋಗ್ತಿದ್ದಾಗೆ ಪದ್ಮಜ ಅವರು ಕೆಳಗಡೆ ಬಿದ್ದಿರೋದನ್ನು ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಅತ್ತೆ ಏನಾಯ್ತತ್ತೆ, ಯಾಕೆ ಹೀಗೆ ಬಿದ್ದಿದ್ದೀರಾ ಹೇಳಿ ಅಂತ ಹೇಳಿ, ಎದ್ದೇಳಿ ಅತ್ತೆ ಎದ್ದೇಳಿ ಅಂತ ಎಬ್ಬಿಸ್ತಾ ಇರ್ತಾಳೆ. ಆಗ ಪದ್ಮಜ ಅವರಿಗೆ ಸ್ವಲ್ಪ ಎಚ್ಚರ ಆಗ್ತದೆ. ಆಮೇಲೆ ಡಸ್ಟ್ಬಿನ್ ಹೋಗಿ ಓಪನ್ ಮಾಡಿ ನೋಡ್ತಾಳೆ. ಡಸ್ಟ್ಬಿನ್ನಲ್ಲಿ ಮಾತ್ರೆಗಳ ಚೀಟಿ ಹಾಗೆ ಇಂಜೆಕ್ಷನ್ಗಳಿರುತ್ತೆ. ಅದನ್ನ ನೋಡಿ ವಾಪಸ್ ಬಂದು ಮತ್ತೆ ಅವ್ರನ್ನ ಎಬ್ಸೋಕ್ಕೆ ಶುರು ಮಾಡ್ತಾಳೆ. ಎದ್ದೇಳಿ ಅತ್ತೆ ಎದ್ದೇಳಿ, ನಾನಿದ್ದೀನಿ ಎದ್ದೇಳಿ ಅಂತ ಎಬ್ಬಿಸ್ತಾರೆ. ಆಗ ಪದ್ಮಜ ಅವ್ರು ಹೇಳ್ತಾರೆ, ರೀ ನನ್ನನ್ನು ಆದಷ್ಟು ಬೇಗ ಕರ್ಕೊಂಡ್ಬಿಡಿ, ನನಗೆ ಈ ನರಕದಲ್ಲಿ ಬೇಯೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಹಿಂಸೆ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಆದರೂ rachana ಎಬ್ಸಿ ಎದ್ದೇಳತ್ತೆ ಎದ್ದೇಳಿ ಅಂತ ಅವ್ರನ್ನ ಎಬ್ಸಿ ಮಂಚದ ಮೇಲೆ ಮಲಗಿಸ್ಬಿಟ್ಟು ಹೊದಿಕೆ ಹೊದಿಸ್ತಾ ಹೇಳ್ತಾಳೆ, ಅಲ್ಲತ್ತೆ ನೀವು ಇಡೀ ಮನೆಗೆ ಯಜಮಾನ್ರು, ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ರಾಣಿಯಾಗಿ, ಆದರೆ ಈ ಕತ್ಲೆ ಕೋಣೆಯಲ್ಲಿ ಯಾರೂ ದಿಕ್ಕು ದೆಸೆ ಇಲ್ಲದೆ ಇರೋ ಥರ ಬದುಕ್ತಾ ಇದ್ದೀರಾ. ಆದಷ್ಟು ಬೇಗ ನಿಮ್ಮನ್ನು ಈ ಕತ್ಲೆ ಕೋಣೆಯಿಂದ ತೊಗೊಂಬಂದು ನಿಮಗೆ ಒಂದು ಒಳ್ಳೆ, ನಿಮಗೆ ಮತ್ತೆ ಅದೇ ಥರ ಜೀವನ ಸಿಗಬೇಕು, ಆ ಥರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಗೆಜ್ಜೆ ಸೌಂಡ್ ಕೇಳಿಸುತ್ತೆ ರಚನನಿಗೆ. ಇಷ್ಟೊತ್ತಲ್ಲಿ ಯಾರು ಗೆಜ್ಜೆ ಹಾಕ್ಕೊಂಡು ತಿರುಗಾಡ್ತಾ ಇರ್ತಾರೆ, ಯಾರಿರ್ಬೋದು ಅಂತ ನಿಧಾನಕ್ಕೆ ಮತ್ತೆ ಹೊರಗಡೆ ಬಂದು ಲಾಕ್ ಮಾಡಿ ಹೋಗ್ತಾ ಇರೋ ಟೈಮಲ್ಲಿ ರೂಪಿಣಿ ಅಡ್ಡ ಸಿಗ್ತಾಳೆ. ನೀವೇನ್ರಿ ಇಲ್ಲಿ, ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಅಮ್ಮೋರೇ ಅದು ಅದು ಅಂತ ತಡವರಿಸ್ತಾ ಇರ್ತಾಳೆ. ಅದು ಏನು ಇಷ್ಟೊತ್ತಲ್ಲಿ ಅಂದರೆ ಕೃಷ್ಣ ಹೇಳ್ತಾ ಇದ್ಲು, ಆ ಗೊಂಬೆ ಬರೋ ಟೈಮಲ್ಲಿ ಗೆಜ್ಜೆ ಸೌಂಡ್ ಕೇಳಿಸುತ್ತೆ ಅಂತ ಹೇಳ್ತಾ ಇದ್ರು, ಅಂದರೆ ನೀನು ಗೆಜ್ಜೆ ಹಾಕ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತೀಯಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲ ಅಮ್ಮೋರೆ ಅದೆಲ್ಲ ಏನಿಲ್ಲ, ದೇವಿ ಅಮ್ಮೋರು ನನಗೆ ಬಿಸಿನೀರು ಬೇಕು ಅಂತ ಕೇಳಿದರು, ಹಾಗಾಗಿ ನಾನು ಅವ್ರಿಗೆ ಬಿಸಿನೀರು ತೊಗೊಂಡೋಗಿ ಕೊಟ್ಟೆ ಅಷ್ಟೇ, ಇನ್ನೇನಿಲ್ಲ ಅಂತ ಹೇಳಿ ಅಲ್ಲಿಂದ ಗಾಬರಿಯಿಂದ ಹೋಗ್ತಾಳೆ. ಈ ಕಡೆ rachana ಪಾಸ್ ಆಗ್ತಿದ್ದ ಹಾಗೆ ರೂಪಿಣಿ ಬಗ್ ನೋಡಿಬಿಟ್ಟು, ಇವ್ರು ಯಾಕೆ ಪದ್ಮಜ ಅವ್ರ ರೂಮ್ ಹತ್ರ ಇಷ್ಟೊತ್ತಲ್ಲಿ ಏನು ಮಾಡ್ತಾಯಿದ್ರು, ಏನಾದರೂ ನನ್ನ ಮೇಲೆ ಏನಾದರೂ ಅನುಮಾನ ಬಂದಿದೆಯಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ರಚನಾನ ತೋರಿಸ್ತಾರೆ. rachana ಕದ್ದು jeeva ರೆಡಿ ಆಗ್ತಾ ಇರ್ತಾನೆ. ಆ ಟೈಮಲ್ಲಿ ಟೈ ಇರುತ್ತೆ, ಅದನ್ನು ತೊಗೊಂಡು ಬಚ್ಚಿಟ್ಕೊಂಡಿರ್ತಾಳೆ. ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲ ಟೈ, ಕಾಣಿಸ್ತಾ ಇಲ್ಲ, ನನಗೆ ಗೊತ್ತಿದೆ ಟೈ ಕದ್ದಿರೋ ಕಳ್ಳ ಯಾರು ಅಂತ, ನಾನು ಸ್ವಲ್ಪ ಹೊತ್ತರಲ್ಲೇ ಬಂದು ನನ್ನ ಹಿಂದೆಯಿಂದ ಲಾಕ್ ಆಗಲಿಲ್ಲ ಅಂದರೆ ಮತ್ತೆ ಪರಿಣಾಮನೇ ಬೇರೆ ಇರುತ್ತೆ ಅಂತ jeeva ಹೇಳ್ತಾನೆ. ಸರಿ ಆಯಿತು ಅಂತ ಅವಳು ಹಾಗೆ ಮಾಡ್ತಾಳೆ. ಜೀವನ ಹಿಂದೆಯಿಂದ ಹಗ್ ಮಾಡ್ತಾಳೆ. ಆಗ jeeva ಕೆನ್ನೆ ತೋರಿಸ್ತಾನೆ. ಅದೆಲ್ಲ ಏನೂ ಇಲ್ಲ, ಫಸ್ಟು ಕೆಲಸ ಕೆಲಸ ಮುಖ್ಯ, ನೀವು ಕೆಲ್ಸಕ್ಕೆ ಹೋಗಿ ಬನ್ನಿ, ನಿಮಗೆ ಇವತ್ತೊಂದು ಸಿಹಿ ಸುದ್ದಿ ಕಾದಿದೆ, ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿ ಅವನಿಗೆ ಟೈ ಕಟ್ತಾಳೆ. ಅಷ್ಟರಲ್ಲಿ ಒಂದು ಕಾಲ್ ಬರುತ್ತೆ. ಕಾಲ್ ಪಿಕಪ್ ಮಾಡಿದಾಗ ಅಲ್ಲೊಬ್ಬ ಪ್ರೊಡ್ಯೂಸರ್ ಹೇಳ್ತಾನೆ, ಏನು ಮೇಡಮ್ ಇವತ್ತು ಸಂಜೆ ಶೂಟಿಂಗ್ ಇದೆ, ಲಾಸ್ಟ್ ಶೂಟಿಂಗು, ನೀವು ಬಂದು ಅಟೆಂಡ್ ಮಾಡ್ತಾಯಿಲ್ಲ, ನಮ್ಗೆ ಪೇಮೆಂಟು ಸಿಗ್ತಾಯಿಲ್ಲ ಅಂತ ಮಾತಾಡ್ತಾ ಇರ್ತಾನೆ. ಈ ಕಡೆಯಿಂದ ದೇವಿ ಕದ್ದು ಅವ್ರ ಮಾತನ್ನು ಕೇಳಿಸ್ಕೊತಾ ಇರ್ತಾಳೆ. ಸರಿ, ನಾನು ಮನೇಲಿ ಸ್ವಲ್ಪ ಇಶ್ಯೂ ಇದೆ, ಅದಕ್ಕೆ ಬರೋಕ್ಕಾಗಲ್ಲ ಅಂತ rachana ಹೇಳಿದಾಗ, ನಮಗೂ ಇಶ್ಯೂ ಇದೆ ರೀ, ನಾವೇನು ಮಾಡಬೇಕು, ನೀವು ಇದು ಲಾಸ್ಟ್ ಶೂಟಿಂಗು ಮುಗಿಸ್ಕೊಡಿ, ನಮಗೂ ತೊಂದರೆ ಆಗ್ತಾಯಿದೆ, ಎಲ್ಲರೂ ಕೇಳ್ತಾ ಇದ್ದಾರೆ ಯಾವಾಗ ನಮಗೆ ಹಣ ಬರೋದು ಅಂತಲೂ ಕೇಳ್ತಾ ಇದ್ದಾರೆ, ನೀವು ಈ ಥರ ಮಾಡ್ರೆ ನಮಗೆ ಲಾಸ್ ಆಗಲ್ವಾ, ಅದು ಆದಷ್ಟು ಬೇಗ ನಾನು ಮುಗಿಸ್ಕೊಡಿ ಅಂತ ಕೇಳಿದಾಗ ಸರಿ ಆಯಿತು ರೀ ಬರ್ತೀನಿ ಅಂತ rachana ಫೋನ್ ಕಟ್ ಮಾಡ್ತಾಳೆ. jeeva ಹೇಳ್ತಾನೆ, ಇವತ್ತೊಂದು ದಿನ ಅಲ್ವಾ, ಹೋಗಿ ಬನ್ನಿ, ಏನೂ ಆಗಲ್ಲ ಅಂತ jeeva ಹೇಳಿದಾಗ rachana ಹೇಳ್ತಾಳೆ, ಈ ಮನೇಲಿ ಯಾರೂ ಏನೂ ಅನ್ಕೊಳಲ್ಲ jeeva ನಾವು ಹೋದರೆ ಅಂತ ಕೇಳಿದಾಗ ಇಲ್ಲಿ ದೇವಿ ಇದನ್ನೆಲ್ಲ ಕೇಳಿಸ್ಕೊಂಡು ಹುಸಿನಗಲೇ ನಗ್ತಾ ಇರ್ತಾಳೆ. ನೀವು ಹೋಗಿ ಬನ್ನಿ, ವರಿ ಮಾಡ್ಕೋಬೇಡಿ, ಮನೆಯಲ್ಲಿ ಯಾರು ಏನೂ ಅನ್ನಲ್ಲ ಅಂತ jeeva ಹೇಳಿದಾಗ ಕೃಷ್ಣ ಅದನ್ನು ಕೇಳಿಸ್ಕೊಂಡು, ಹಾಗಾದರೆ ನಾವು ಇವತ್ತು ಶೂಟಿಂಗ್ ಹೋಗ್ತೀವಾ ಅಂತ, ಹೌದು ಅಂತ rachana ಹೇಳಿದಾಗ ಆ ಖುಷಿ ಆಯಿತು ಅಂತ ಹೊರಗಡೆ ಬಂದು ನಾವು ಶೂಟಿಂಗ್ ಹೋಗ್ತೀವಿ ಅಂತ ಆಟ ಆಡ್ತಾ ಇರ್ತಾಳೆ ಕೃಷ್ಣ. ಇದನ್ನು ಭಾಮಿನಿ ಕನಕಾಂಬರಿ ಕೇಳಿಸ್ಕೊತಾರೆ. ಭಾಮಿನಿ ಹೇಳ್ತಾಳೆ, ಏನಕ್ಕ ಇವಳು ಶೂಟಿಂಗ್ ಅಂತ ಇದ್ದಾಳಲ್ಲ ಅಂತ ಹೇಳಿದಾಗ ಕನಕಾಂಬರಿ ಹೋಗಿ ಅದೇನು ಕೇಳ್ಕೊಂಬಾ ಅಂತ ಹೇಳಿ ಕಳಿಸ್ತಾಳೆ. ಆಗ ಭಾಮಿನಿ ಬಂದು ಹೇಳ್ತಾಳೆ, ಕಂದ ಕೃಷ್ಣ ಬಾಯಿಲಿ ಏನು ಶೂಟಿಂಗ್ ಹೋಗ್ತಾ ಇದ್ದೀರಾ, ಅಮ್ಮ ಶೂಟಿಂಗ್ ಹೋಗುತ್ತಾ ಅಂತ ಕೇಳಿದಾಗ, ಇಲ್ಲಪ್ಪ ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ದೆ ಅಂತ ಕೃಷ್ಣ ಹೇಳ್ತಾಳೆ. ಕಂದ ನಾವು ನೋಡೇ ಇಲ್ಲ, ಶೂಟಿಂಗ್ ಹೇಗಿರುತ್ತೆ, ಆ ಪ್ಲೇಸ್ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ನಿನಗೇನಾದರೂ ಗೊತ್ತಿದೆಯಾ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಬೋದು, entartaiment ಸಿಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.